ಪೊಲೀಸರು ಹೋದ ವೇಳೆಗೆ ಅಲ್ಲಿ ಶಿಬಿಲಿಯ ಮೂಳೆಗಳು ಮಾತ್ರವೇ ಬಾಕಿಯಾಗಿತ್ತು. ಅವನ ದೇಹದಿಂದ ಮಾಂಸವನ್ನು ತೆಗೆದು ಅವನ ಸ್ನೇಹಿತರು ಸೇವಿಸಿದ್ರು. ಇವತ್ತು ನಾನು ಹೇಳಲು ಹೋಗ್ತಾ ಇರುವುದು ಬಾಂಗ್ಲಾದೇಶವನ್ನೇ ನಡುಗುವಂತೆ ಮಾಡಿದ್ದ ಶಿಬಿಲಿ ಹರಿದೋಯ್ ಎನ್ನುವ ಯುವಕನ ಕೊಲೆಯ ಬಗ್ಗೆ. ನಮಸ್ಕಾರ, ಇದು ನಾನು ಕನ್ನಡಿಗ ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇಂತಹ ಇಂಟ್ರೆಸ್ಟಿಂಗ್ ಆಗಿರುವ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಘಟನೆ ನಡೆಯುವುದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಬಾಂಗ್ಲಾದೇಶದ ಒಂದು ಬಡ ಕುಟುಂಬದಲ್ಲಾಗಿತ್ತು. Shibili Sadiq Hridoy ಎನ್ನುವ ಈ ಇಪ್ಪತ್ತು ವರ್ಷ ಪ್ರಾಯದ ಯುವಕ ಜನಿಸಿದ್ದು. ಮನೆಯ ಬಡತನವನ್ನು ಕಂಡು ತನ್ನ ಊರಿನಲ್ಲೇ ಇರುವ ಒಂದು ಕೋಳಿ ಫಾರ್ಮ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಆಗಿ ಅಲ್ಲಿನ ಮ್ಯಾನೇಜರ್ ಆಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದ. ಇದರಿಂದ ಆತನಿಗೆ ಕಾಲೇಜ್ ಫೀಸ್ ಇನ್ನಿತರ ಎಕ್ಸ್ಪೆನ್ಸ್ ಕೂಡ ಇದರಿಂದ ಸರಿಯಾಗಿ ಹೋಗ್ತಾ ಇತ್ತು. ಈಗ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಕಾಲೇಜ್ ಮುಗಿಸಿ ಕೋಳಿ ಫಾರ್ಮ್ಗೆ ಕೆಲಸಕ್ಕೆ ಹೋದ ಮಗ ರಾತ್ರಿಯಾದರೂ ಕೂಡ ತಿರುಗಿ ಬರಲೇ ಇಲ್ಲ. ಇದರಿಂದ ದಿಗ್ಭ್ರಮೆಗೊಂಡ ಅವನ ತಾಯಿ ಅವನಿಗೆ ಕಾಲನ್ನೇ ಮಾಡ್ತಾ ಇದ್ರು. ಆದ್ರೆ ಕಾಲನ್ನು ಆತ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಇದರಿಂದ ಆತನ ತಾಯಿ ಕೋಳಿ ಫಾರ್ಮ್ನ ಓನರ್ಗೆ ಕಾಲ್ ಮಾಡಿದಾಗ ಆ ಸಂದರ್ಭದಲ್ಲಿ ಕೋಳಿ ಫಾರ್ಮ್ನ ಓನರ್ ಶಿಬ್ಲಿ ಮನೆಗೆ ಇನ್ನೂ ತಲುಪಲಿಲ್ಲವೇ, ಆಗಲೇ ಅವನು ಇಲ್ಲಿಂದ ಹೊರಟಿದ್ದಾನೆ ಎನ್ನುವ ವಿಷಯವನ್ನು ಅವನ ತಾಯಿಗೆ ಹೇಳ್ತಾರೆ. ಏನೇ ಆದರೂ ಶಿಬಿಲಿಯನ್ನು ಹುಡುಕಲು ಅಂತ ಅವನ ತಾಯಿ ಕೋಳಿ ಫಾರ್ಮ್ಗೆ ಹೋಗಲು ತೀರ್ಮಾನ ಮಾಡ್ತಾರೆ. ಅದೇ ಸಂದರ್ಭದಲ್ಲಾಗಿತ್ತು ಶಿಬಿಲಿಯ ಕಾಲ್ ಬಂದದ್ದು. ಆತ ಕಾಲ್ ಮಾಡಿ ತನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಎಲ್ಲಿಗೂ ಕರೆದುಕೊಂಡು ಹೋಗ್ತಿದ್ದಾರೆ, ತಂದೆಯಲ್ಲಿ ಹೇಳಿ ನನ್ನನ್ನು ರಕ್ಷಣೆ ಮಾಡಿ ಎನ್ನುವುದನ್ನು ಅವನ ತಾಯಿಗೆ ಹೇಳ್ತಾರೆ. ಆಗ ತಾಯಿ ಭಯಭೀತರಾಗ್ತಾರೆ. ಬಹುಬೇಗನೆ ಟ್ರಕ್ ಡ್ರೈವರ್ ಆಗಿದ್ದ ಆತನ ತಂದೆಗೆ ವಿಷಯವನ್ನು ಹೇಳಿ ಆತನ ತಂದೆ ಕೂಡ ಮನೆಗೆ ತಲುಪ್ತಾರೆ. ಮತ್ತೆ ಕೂಡ ಆತನ ತಾಯಿ ಆತನಿಗೆ ಕರೆ ಮಾಡ್ತಾರೆ. ಆದರೆ ಯಾರು ಕೂಡ ಆ ಸಂದರ್ಭದಲ್ಲಿ ಫೋನ್ ಕರೆ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಮತ್ತೆ ಸ್ವಲ್ಪ ಸಮಯದ ನಂತರ ಶಿಬ್ಲಿಯ ಫೋನ್ನಿಂದ ಆತನ ತಾಯಿಗೆ ಕಾಲ್ ಬರುತ್ತೆ. ಆ ಸಂದರ್ಭದಲ್ಲಿ ನೋವಿನಿಂದ ನರಳಾಡ್ತಾ ಇದ್ದ ಶಿಬ್ಲಿಯ ಅಳು ಕೇಳಿಸ್ತಾ ಇತ್ತು. ಸ್ವಲ್ಪ ಸಮಯ ಆದ ಬಳಿಕ ಆ ಫೋನನ್ನು ತೆಗೆದು ಆ ಕಿಡ್ನಾಪ್ ಮಾಡಿದ್ದ ಆ ವ್ಯಕ್ತಿ ಶಿಬ್ಲಿ ನಿಮಗೆ ಜೀವಂತವಾಗಿ ಬೇಕಾಗಿದ್ರೆ ಹನ್ನೊಂದು ಲಕ್ಷ ಕೊಟ್ಟು ತೆಗೆದುಕೊಂಡು ಹೋಗಿ ಎನ್ನುವ ಮಾತನ್ನು ಹೇಳ್ತಾರೆ. ಕಡು ಬಡತನದಿಂದಲೇ ಬಂದಿದ್ದ ಆ ಕುಟುಂಬಕ್ಕೆ ಆ ಹನ್ನೊಂದು ಲಕ್ಷ ಅನ್ನುವುದು ಚಿಂತೆ ಕೂಡ ಮಾಡದಷ್ಟು ದೊಡ್ಡ ಅಮೌಂಟ್ ಆಗಿತ್ತು. ಆದ್ರೂ ಕೂಡ ತನ್ನ ಮಗನ ಜೀವ ಉಳಿಸಲಿಕ್ಕಾಗಿ ಹೇಗಾದ್ರೂ ಮಾಡಿ ಹನ್ನೊಂದು ಲಕ್ಷ ತಂದೆ ಕೊಡ್ತೀವಿ, ಆತನಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಮಾಡಬೇಡಿ ಎನ್ನುವುದನ್ನು ತಂದೆ ತಾಯಿ ಕಿಡ್ನಾಪ್ ಮಾಡಿದವರಲ್ಲಿ ಹೇಳ್ತಾರೆ. ಊರೆಲ್ಲ ಅಲೆದಾಡಿ ಆ ಕಿಡ್ನಾಪ್ ಗ್ಯಾಂಗ್ ಹೇಳಿ ಹಣವನ್ನು ಹೊಂದಿಸಲು ತಂದೆ ತಾಯಿ ಓಡಾಡ್ತಾ ಇರ್ತಾರೆ. ಆದ್ರೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅವರು ಹೇಳಿದ ಆ ಅಮೌಂಟನ್ನು ಕೊಡಲು ಅವರಿಗೆ ಸಾಧ್ಯವಾಗಿರಲಿಲ್ಲ. ಹೀಗೆ ಮೂರು ದಿವಸಗಳು ಕಳೆದು ಹೋಗುತ್ತೆ. ಮೂರು ದಿವಸ ಕಳೆದ ಬಳಿಕ ಆ ಗ್ಯಾಂಗ್ನ ಲೀಡರ್ ಮತ್ತೆ ಕಾಲ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ದಯನೀಯವಾದ ಅವಸ್ಥೆಯನ್ನು ಆ ಪೋಷಕರು ಆ ಗ್ಯಾಂಗ್ ಲೀಡರ್ನಲ್ಲಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಗ್ಯಾಂಗ್ ಲೀಡರ್ ಶಿಬ್ಲಿಯನ್ನು ಜೀವಂತವಾಗಿ ನಾನು ಹೇಳಿರುವ ಸ್ಥಳದಲ್ಲಿ ಬಂದು ಎರಡು ಲಕ್ಷ ಕೊಟ್ಟು ಪಡೆದುಕೊಳ್ಳಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಎರಡು ಲಕ್ಷ ಅನ್ನೋದು ಕೂಡ ಆ ಕುಟುಂಬಕ್ಕೆ ಒಂದು ದೊಡ್ಡ ಅಮೌಂಟೇ ಆಗಿತ್ತು. ಆದ್ರೂ ಕೂಡ ತನ್ನ ಮಗನನ್ನು ರಕ್ಷಿಸಲೇಬೇಕು ಅಂತ ಅವರು ಎಲ್ಲಿಂದಲೂ ಎರಡು ಲಕ್ಷ ಸಾಲವನ್ನು ಪಡೆದೆಲ್ಲ ಹೊಂದಿಸ್ತಾರೆ. ಸೆಪ್ಟೆಂಬರ್ ನಾಲ್ಕಕ್ಕೆ ಆ ಗ್ಯಾಂಗ್ ಲೀಡರ್ ಹೇಳಿದ ಸ್ಥಳಕ್ಕೆ ಆತನ ತಂದೆ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ. ಮುಖವನ್ನು ಮುಚ್ಚಿ ಇಬ್ಬರು ಬಂದು ಆತನ ತಂದೆಯಿಂದ ಹಣವನ್ನು ಕಲೆಕ್ಟ್ ಮಾಡಿ ನೀವು ಮನೆಗೆ ತಲುಪುವ ವೇಳೆಗೆ ನಿಮ್ಮ ಮಗ ಮನೆಗೆ ತಲುಪ್ತಾನೆ ಎನ್ನುವ ಭರವಸೆಯನ್ನು ಕೊಟ್ಟು ಹಣವನ್ನು ತೆಗೆದುಕೊಂಡು ಹೋಗ್ತಾರೆ. ಹಣವನ್ನು ತೆಗೆದುಕೊಂಡು ಹೋದರೂ ಕೂಡ ಮನೆಗೆ ಮಗ ಜೀವಂತವಾಗಿ ಬರ್ತಾನಲ್ಲ ಅಂತ ಖುಷಿಯಲ್ಲಿದ್ದ ಆ ತಂದೆ.
ಸಂತೋಷದಿಂದ ಖುಷಿಯಿಂದ ತಂದೆ ಮನೆಗೆ ತಲುಪ್ತಾರೆ. ಆದರೆ ಅವರು ಹೇಳಿದ ಹಾಗೆ ಮಗ ಶಿಬಿಲಿ ಆವತ್ತು ಮನೆಗೆ ತಲುಪಲೇ ಇಲ್ಲ. ನಂತರವಾಗಿ ಅವನ ಫೋನ್ಗೆ ಮಾಡಿಕೊಂಡೇ ಇರ್ತಾರೆ. ಒಂದು ದಿವಸ ಕಳೆಯಿತು, ಎರಡು ದಿವಸ ಕಳೆಯಿತು, ಕೊನೆಗೆ ಮೂರು ದಿವಸ ಕಳೆಯಿತು. ಅವರು ಹೇಳಿದ ಹಾಗೆ ಮಗ ಮನೆಗೆ ತಿರುಗಿ ಬರಲೇ ಇಲ್ಲ. ಹೀಗೆ ಕೊನೆಗೂ ಕೂಡ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಮಾಡಲು ತೀರ್ಮಾನವನ್ನು ಮಾಡ್ತಾರೆ. ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ ಆ ಸಂದರ್ಭದಲ್ಲಿ ಪೊಲೀಸ್ ಮನೆಗೆ ಬಂದು ಮೊದಲಿಗೆ ಬೈಯುವುದೇ ಅವರಿಗೆ, ಇಷ್ಟೊಂದು ದೊಡ್ಡ ಕೃತ್ಯ ನಡೆದು ಕೃತ್ಯವನ್ನು ಯಾಕೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿಲ್ಲ ಎಂದು. ಹೀಗೆ ಶಿಬ್ಲಿಯ ಕುರಿತು ಪ್ರಕರಣವನ್ನು ದಾಖಲಿಸಿ ಹಲವಾರು ಸಂಶಯಾಸ್ಪದವಾಗಿರುವ ಮಂದಿಯನ್ನು ವಿಚಾರಣೆ ಕೂಡ ಮಾಡ್ತಾರೆ ಪೊಲೀಸರು. ಸೆಪ್ಟೆಂಬರ್ ಏಳಕ್ಕೆ ಆರಂಭವಾದ ಈ ವಿಚಾರಣೆ ಸೆಪ್ಟೆಂಬರ್ ಹನ್ನೊಂದಕ್ಕೆ ಆಗುವಾಗ ಕಿಡ್ನಾಪ್ ಮಾಡಿದವರನ್ನು ಅರೆಸ್ಟ್ ಕೂಡ ಮಾಡ್ತಾರೆ. ಆ ಕಿಡ್ನಾಪ್ ಮಾಡಿದ್ದವರು ಬೇರೆ ಯಾರೂ ಆಗಿರಲಿಲ್ಲ, ಕೋಳಿ ಫಾರ್ಮ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅವನೊಟ್ಟಿಗೆ ಕೆಲಸ ಮಾಡ್ತಾ ಇದ್ದ ಸ್ನೇಹಿತರಾಗಿದ್ದರು. ಅವನನ್ನು ಕಿಡ್ನಾಪ್ ಮಾಡಿತು. ಅವರನ್ನು ಅರೆಸ್ಟ್ ಮಾಡಿ ಮೊದಲಿಗೆ ಹೇಳಿದ ಕ್ವಶನ್ ಆಗಿತ್ತು ಶಿಬ್ಲಿ ಎಲ್ಲಿ. ಆದರೆ ಅವರು ಮುಂದೆ ಹೇಳಿದ ಉತ್ತರವೆಲ್ಲವೂ ಭಯಾನಕವಾಗಿತ್ತು. Shibili Sadiq Hridoy ಕೆಲಸ ಮಾಡದಿದ್ದ ಆ ಕೋಳಿ ಫಾರ್ಮ್ನಲ್ಲಿ ಆರು ಮಂದಿ ಯುವಕರು ಕೂಡ ಕೆಲಸವನ್ನು ಮಾಡ್ತಾ ಇದ್ರು. ಅವರು ಶಿಬಿಲಿಗಿಂತ ಪ್ರಾಯದಲ್ಲಿ ದೊಡ್ಡವರಾಗಿದ್ದರೂ ಕೂಡ ಶಿಬಿಲಿ ಹಾಗೆ ಅವರ ನಡುವೆ ಒಂದೊಳ್ಳೆಯ ರಿಲೇಶನ್ಶಿಪ್ ಇತ್ತು. ಅಂದರೆ ಸ್ನೇಹಿತರು ಕೂಡ ಆಗಿದ್ರು ಅಂತ ಹೇಳ್ಬೋದು. ಒಳ್ಳೆಯ ರೀತಿಯಲ್ಲಿ ಇವರ ನಡುವೆ ಸ್ನೇಹ ಹಾಗೆ ಕೋಳಿ ಫಾರ್ಮ್ನ ಕೆಲಸಗಳು ಕೂಡ ನಡೀತಾ ಇತ್ತು. ಆದರೆ ಕೆಲವೊಂದು ದಿವಸಗಳು ಆದ ಬಳಿಕ ಶಿಬಿಲಿಗೆ ಆ ಕೋಳಿ ಫಾರ್ಮ್ನಲ್ಲಿ ಕೋಳಿಗೆ ಹಾಕಲಿರುವ ಆಹಾರ ಕಾಣೆಯಾಗಿರುವ ವಿಷಯ ಗೊತ್ತಾಗುತ್ತೆ. ಆವತ್ತು ಕೋಳಿ ಫಾರ್ಮ್ನ ಮ್ಯಾನೇಜರ್ ಆಗಿದ್ದ, ಅಂದರೆ ಆ ಕೆಲಸವನ್ನೆಲ್ಲ ನೋಡಿಕೊಳ್ಬೇಕಾಗಿತ್ತು ಶಿಬಿಲಿ. ಈ ಕೋಳಿ ಆಹಾರವನ್ನು ಯಾರು ಕತ್ತಾರೆ ಅಂತ ನೋಡಲು ಒಂದು ದಿವಸ ರಾತ್ರಿ ಶಿಬಿಲಿ ಅಡಗಿ ಕುಳಿತುಕೊಳ್ತಾನೆ. ಆ ಸಂದರ್ಭದಲ್ಲಿ ಈ ಆರು ಮಂದಿ ಈ ಕೋಳಿ ಆಹಾರವನ್ನು ಕದಿಯುವುದು ಅವನಿಗೆ ಕಂಡುಬರುತ್ತೆ. ಆ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಅವರನ್ನು ಹಿಡಿದು ಆ ಬಳಿಕ ಓನರ್ಗೆ ಕಾಲ್ ಮಾಡಿ ಈ ವಿಷಯವನ್ನೆಲ್ಲ ಹೇಳ್ತಾನೆ. ಓನರ್ ಬರುವ ವೇಳೆಗೆ ಇವರು ಪ್ರಾಯದಲ್ಲಿ ದೊಡ್ಡವರಾಗಿದ್ದರಿಂದ ಈ ಶಿಬ್ಲಿಯ ನಡುವೆ ವಾಕ್ಸಮರ ಹಾಗೆ ಫೈಟ್ ಕೂಡ ಆವತ್ತು ನಡೆಯುತ್ತೆ. ಆದರೆ ಓನರ್ ಬಂದು ಆ ಕದ್ದವರಿಗೆ ವಾರ್ನಿಂಗ್ ಅನ್ನು ನೀಡಿ ಮತ್ತೆ ಮನೆಗೆ ಕಳಿಸ್ತಾನೆ ಶಿಬ್ಲಿಯನ್ನು. ಎಲ್ಲವೂ ಇಲ್ಲಿಗೆ ಮುಗೀತು ಅಂತ ಅಂದ್ಕೊಂಡಿದ್ರು ಅವರೆಲ್ಲ. ಆದರೆ ಅಲ್ಲಿಂದಲೇ ಆರಂಭವಾದದ್ದು. ಈ ಆರು ಮಂದಿಯ ಮನಸ್ಸಿನಲ್ಲಿ ಶಿಬ್ಲಿಗೆ ಪ್ರತೀಕಾರವನ್ನಾಗಿ ಏನಾದರೂ ಮಾಡಬೇಕು ಅನ್ನೋದೇ ಇತ್ತು. ಅದಕ್ಕಾಗಿ ಅವರು ದಿನವನ್ನು ಕೂಡ ಕಾಯ್ತಾ ಇದ್ರು. ಆ ದಿನ ಬಂದೇ ಬಿಡ್ತು. ಆಗಸ್ಟ್ ಇಪ್ಪತ್ತೆಂಟು ಆಗುವ ವೇಳೆಗೆ ಶಿಬಿಲಿ ಯಾವಾಗಿನ ಹಾಗೆ ಕೋಳಿ ಫಾರ್ಮ್ ಕೆಲಸವನ್ನು ಮಾಡಲು ಬರ್ತಾನೆ. ಕೆಲಸ ಮುಗಿದ ಬಳಿಕ ಹಿಂದಿರುಗಿ ಮನೆಗೆ ಹೋಗುವ ವೇಳೆಗೆ ಕಾರಿನಲ್ಲಿ ಈ ಆರು ಮಂದಿ ಅವನನ್ನು ಕಿಡ್ನಾಪ್ ಕೂಡ ಮಾಡ್ತಾರೆ. ಕಿಡ್ನಾಪ್ ಮಾಡಿ ಆತನನ್ನು ಮೊದಲಿಗೆ ಕಿಡ್ನಾಪ್ ಮಾಡಿ ಆತನಿಂದ ಮನೆಯವರಿಗೆ ಹಣವನ್ನು ಪಡೆದುಕೊಳ್ಳುವುದು ಮಾತ್ರವಾಗಿತ್ತು ಅವರ ಪ್ಲಾನ್ ಆಗಿತ್ತು. ಆದರೆ ಆ ಆರು ಮಂದಿಯಲ್ಲಿದ್ದ ಒಬ್ಬ ಉಮನ್ ಸಿಂಗ್ ಮರ್ಮ ಎನ್ನುವ ವ್ಯಕ್ತಿ ಎಲ್ಲಾದರೂ ಶಿಬ್ಲಿಯನ್ನು ನಾವು ಬಿಟ್ಟು ಬಿಟ್ಟರೆ ಆತ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿ ನಾವು ಆರು ಮಂದಿ ಕೂಡ ಜೈಲಿಗೆ ಹೋಗಬೇಕಾಗಿ ಬರುತ್ತೆ. ಆದ್ದರಿಂದಲೇ ಆತನನ್ನು ಹಣ ಸಿಕ್ಕ ಬಳಿಕ ಹಿಂದಿರುಗಿಸುವುದು ಬೇಡ, ಕೊಲೆ ಮಾಡುವ ಅಂತ ಅಭಿಪ್ರಾಯವನ್ನು ಹೇಳ್ತಾನೆ. ಆ ಸಂದರ್ಭದಲ್ಲಿ ಈ ಉಳಿದ ಐದು ಮಂದಿ ಕೂಡ ಇದಕ್ಕೆ ಒಪ್ಪಿಕೊಳ್ತಾರೆ. ಆ ಬಳಿಕ ಆತನ ಕೈಕಾಲುಗಳನ್ನು ಕಟ್ಟಿ ಆತನ ದೇಹಗಳನ್ನೆಲ್ಲ ಮುರಿದು ಕಾಡಿನ ಬೇರೆ ಬೇರೆ ಸ್ಥಳಕ್ಕೆ ಹಾಕಿರ್ತಾರೆ ಇವರು. ಈ ವಿಷಯವನ್ನು ಆತನ ಮೃತ ಶರೀರವನ್ನು ಮತ್ತೆ ಪಡೆದುಕೊಳ್ಳಲು ಪೊಲೀಸರು ಆ ಕೊಂದ ಕಾಡಿಗೆ ಹೋದ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಕಂಡದ್ದು ಬರೀ ಮೂಳೆ ಮಾತ್ರವಾಗಿತ್ತು. ಅದು ಮಾಂಸವಿಲ್ಲದ ಮೂಳೆಯಾಗಿತ್ತು. ಇಷ್ಟೊಂದು ಕಡಿಮೆ ದಿನಗಳಲ್ಲಿ ಮೂಳೆಯಿಂದ ಮಾಂಸ ಈ ರೀತಿ ಹೋಗೋದಕ್ಕೆ ಸಾಧ್ಯವಿಲ್ಲ ಅಂತ ಪೊಲೀಸರಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಇನ್ನೂ ಕೂಡ ತೀವ್ರವಾಗಿ ಅವರನ್ನು ವಿಚಾರಣೆ ಮಾಡಿದ ವೇಳೆಗೆ ಅವರ ಕಡೆಯಿಂದ ಒಂದು ಅಕ್ಷರಶಃ ಭಯಾನಕವಾಗಿ ನಟಿಸುವಂತ ಒಂದು ವಿಷಯ ಕೂಡ ಹೊರಬರುತ್ತೆ.
ಎಲ್ಲಾದರೂ ಶಿಬಿಲಿಯ ಈ ಮೃತದೇಹದ ಭಾಗಗಳನ್ನು ಕಾಡಿನಲ್ಲಿ ಅಲ್ಲಲ್ಲಿ ಹಾಕಿದರೆ ಇದು ಯಾರ ದೇಹ, ಇವರನ್ನು ಯಾರು ಸಾಯಿಸಿದ್ದು ಎನ್ನುವುದು ಪೊಲೀಸರಿಗೆ ಸರಿಯಾಗಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಉಮನ್ ಸಿಂಗ್ ಮರ್ಮಾ ಎನ್ನುವ ಈ ವ್ಯಕ್ತಿ ಆತನ ಆ ದೇಹದ ಭಾಗಗಳಿಂದ ಮಾಂಸವನ್ನು ತೆಗೆದು ಆ ಬಳಿಕ ಸಾರನ್ನಾಗಿ ಮಾಡಿ ಸೇವಿಸಿದ್ದಾನೆ ಎನ್ನುವ ಒಂದು ಆ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಗುತ್ತೆ. ಆ ಬಳಿಕ ಅಕ್ಟೋಬರ್ ಒಂದಕ್ಕೆ ನಡೆದಿದ್ದ ಪೊಲೀಸರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಈ ರೀತಿ ಆಹಾರವನ್ನಾಗಿ ಸೇವಿಸಲಿಲ್ಲ ಎನ್ನುವ ಮಾತು ಕೂಡ ಹೇಳಿದ್ರು. ಏನೇ ಆದರೂ ಕೂಡ ಈ ಶಿಬಿಲಿ ಎನ್ನುವ ಈ ಕಡುಬಡತನದಿಂದ ಬಂದ ಈ ಇಪ್ಪತ್ತು ವರ್ಷದ ಪ್ರಾಯದ ಯುವಕನನ್ನು ಈ ರೀತಿ ಕೊಲೆ ಮಾಡಿ ಆತನ ದೇಹದ ಮಾಂಸಗಳನ್ನು ಪದಾರ್ಥ ಮಾಡಿ ಸೇವಿಸಿದ ವಿಷಯ ಈ ಊರಿನ ಜನರಿಗೆ ಕೇಳಿದ ಬಳಿಕ ಅವರು ಆಕ್ರೋಶ ಭರಿತರಾಗ್ತಾರೆ. ಈ ಉಮನ್ ಸಿಂಗ್ ಮರ್ಮಾ ಎನ್ನುವವನನ್ನು ಪೊಲೀಸರು ಕಸ್ಟಡಿಯಿಂದ ಕೋರ್ಟ್ಗೆ ತೆಗೆದುಕೊಂಡು ಹೋಗ್ತಾ ಇದ್ದ ಆ ಸಂದರ್ಭದಲ್ಲಿ ಊರಿನ ಜನರೆಲ್ಲ ಆ ಪೊಲೀಸ್ ಕಾರಿಗೆ ಮುಗಿಬಿತ್ತು. ಅಲ್ಲಿಂದ ಆ ಉಮನ್ ಸಿಂಗ್ ಮರ್ಮಾ ಎನ್ನುವ ಅತಿ ಕ್ರೂರ ಕಟುಕನನ್ನು ಎಲ್ಲರೂ ಸೇರಿ ಕೊಲೆ ಮಾಡ್ತಾರೆ. ಆ ಪೊಲೀಸ್ ಕಾರ್ನಲ್ಲಿದ್ದ ಸಿಬ್ಬಂದಿ ಮೂರು ಸಿಬ್ಬಂದಿಗಳು ಕೂಡ ಅದಕ್ಕಿಂತ ಮುನ್ನವೇ ಅಲ್ಲಿಂದ ಓಡಿ ಹೋಗಿದ್ರು. ಆದರೆ ಉಳಿದ ಐದು ಮಂದಿಯನ್ನು ಸರಿಯಾಗಿ ಪೊಲೀಸರು ಅರೆಸ್ಟ್ ಮಾಡಿ ಈಗ ಅವರು ಜೈಲಿನಲ್ಲೂ ಕೂಡ ಇದ್ದಾರೆ. ಏನೇ ಹೇಳಿದ್ರು ಕೂಡ ಇದು ಒಂದು ಪೈಶಾಚಿಕ ಕೃತ್ಯವೇ ಆಗಿದೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಅನ್ನು ಕೂಡ ಮಾಡ್ತಾ.